ನಮಸ್ತೆ ಎಲ್ಲರಿಗೂ. ನಾನು ಭಾನುವಾರ ಗಾರ್ಡನ್ಗೆ ಹೋಗಿದ್ದು, ಸೋಮವಾರ ಹೋಗೋಕ್ಕಾಗಲಿಲ್ಲ. ಅಡುಗೆ ಕೆಲಸ, ಮನೆ ಕೆಲಸ ಇತ್ತು, ಮನೇಲಿ ಯಾರೂ ಇರಲಿಲ್ಲ, ನಾನೇ ಮಾಡಬೇಕಾಗಿತ್ತು. ಅದರಿಂದ ನಾನು ಸೋಮವಾರ ಮೇಲಕ್ಕೆ ಬರಲಿಲ್ಲ. ಮೇಲಕ್ಕೆ ನಮ್ಮ ಅಳಿಯನೇ ಹೋಗಿ ಅದು ಸ್ವಲ್ಪ ವಿಡಿಯೋ ಮಾಡಿದ್ದು ಹೂವಿಂದು. ಇದು ಮಂಗಳವಾರ ಬಂದಿದ್ದೀನಿ ನೋಡಿ. ಸೋಮವಾರ ಮಧ್ಯಾಹ್ನ ಶುರುವಾಗಿದ್ದ ಮಳೆ ಮಂಗಳವಾರ ಬೆಳಗ್ಗೆ ಬಂತು. ಮತ್ತೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಧ್ಯಾಹ್ನ ಮತ್ತೆ ಶುರುವಾಯಿತು. ವಿಪರೀತ ಮಳೆ, ಬೇಡ ಬೇಜಾರಾಗ್ಬಿಡ್ತು. ಆಮೇಲೆ ಇಲ್ಲಿ ಅವರು ನಿನ್ನೆನೂ ಎಲ್ಲ ಕ್ಲೀನ್ ಮಾಡಿದ್ರಂತೆ, ನಮ್ಮ ಮಗನೂ ಕ್ಲೀನ್ ಮಾಡಿದ್ದ, ನಮ್ಮ ಅಳಿಯನೂ ಒಂದು ಸರಿ ಕ್ಲೀನ್ ಮಾಡಿದ್ರು. ನಾನು ಬೆಳಗ್ಗೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ 9:45 ಮತ್ತು ಅಲ್ಲಲ್ಲಿ ಎಲೆ ಹೂವು ಉದುರಿರೋದು ಅದೆಲ್ಲ ಬಿದ್ದಿತ್ತು. ಅದನ್ನೆಲ್ಲ ತೆಗೆದು ಈ ಥರ ಗುಡ್ಡೆ ಮಾಡಿದ್ದೀನಿ, ಒಂದು ಸರಿ ಎತ್ತಾಕೋಣ ಅಂತ. ಅದಾದಮೇಲೆ ಬೆಳಗ್ಗೆ ಅವ್ರು ಬಂದು ಗಾರ್ಡನ್ಗೆ ಹೋಗಿ ಬಂದು ನನಗೆ ಹೇಳಿದರು, ಮುಕ್ಕಾಲು ಪಾಲು ಪಾಟ್ಗಳಾಗ ನೀರು ನಿಂತುಬಿಟ್ಟಿದೆ ಅಂತ. ನಾನು ಅದಕ್ಕೆ ಮಳೆ ಬರ್ತಾನೇ ಇದೆಯಲ್ಲ ನೋಡೋಣ ಇರಿ, ನೀರು ಜಾಸ್ತಿ ಆಗ್ಬಿಟ್ಟು ಆ ಥರ ನಿಂತಿರುತ್ತೆ, ಒಂದು ಸ್ವಲ್ಪ ಹೊತ್ತು ಮಳೆ ಕಮ್ಮಿ ಆಗಿ ಒಂದು 10 ನಿಮಿಷ 15 ನಿಮಿಷ ಬಿಟ್ಟರೆ ಗೊತ್ತಾಗುತ್ತೆ, ಎಳೆದೋಗುತ್ತೆ ಅಂತ ಹೇಳಿದೆ. ಅದಾದಮೇಲೆ 9:45 ಬಂದು ನೋಡಿದ್ರೆ ಎಲ್ಲ ಕಡೆ ಪಾಟಲ್ಲೇನು ನೀರು ಇರಲಿಲ್ಲ, ಒಂದು 3 ಪಾಟಲ್ಲಿ ಮಾತ್ರ ನೀರು ನಿಂತಿತ್ತು. ಅವನ್ನ ನೋಡಿ ನೋಡಿ ಬಗ್ಸಿದ್ದಾಯಿತು. ಆಮೇಲೆ ಮಳೆಗೆ ಬಂದ ಮೇಲೆ ಗಿಡದ ಎಲೆಗಳೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೆದಿದ್ದಾವೆ ನೋಡಿ. ಇದು ಪುದೀನ ಮಳೆಗೆ ಒಂಥರ ಆಗ್ಬಿಟ್ಟಿದೆ, ಜಾಸ್ತಿ ಮಳೆ ಆಯ್ತಲ್ವ, ಅದಕ್ಕೆ ಕೆಳಗಡೆ ಎಲೆ ಎಲ್ಲ ಹಣ್ಣಾಗ್ತಾಯಿದೆ ಆಗಲೇ ಅಷ್ಟು ಬೇಗನೆ. ಆಮೇಲೆ ಇಲ್ಲೆಲ್ಲ ನೋಡ್ಕೊಂಬಂದೆ ಎಲ್ಲೆಲ್ಲಿ ಏನೇನಾಗಿದೆ ಅಂತ ನೋಡ್ಕೊಂಬಂದರೆ ಇಲ್ಲೊಂದು ಬದನೆಕಾಯಿ ಬಿಟ್ಟಿತ್ತು, ಬಿಳಿದು ನೋಡೇ ಇಲ್ಲ. ಇವಾಗ ಹೆಚ್ಚು ಕಮ್ಮಿ ಬೇರೆ ಕೆಲಸದಾಗೆ ಇರೋದಕ್ಕೆ ಯಾವ ಗಿಡದಲ್ಲಿ ಏನಿದೆ ಅಂತ ನೋಡೋಕ್ಕೆ ಆಗ್ತಿರ್ಲಿಲ್ಲ ಕೆಲಸದ ಮಧ್ಯೆ. ಇವತ್ತು ಹಿಂಗೆ ನೋಡ್ಕೊಂಡು ಬಂದೆ, ಎಲ್ಲಿ ಇನ್ನೂ ನೀರು ನಿಂತಿದೆಯಾ ಪಾಟ್ಗಳಿಗೆ ಅಂತ. ಗ್ರೋ ಬ್ಯಾಗ್ಗಳಿಗಂತೂ ಎಲ್ಲೂ ನಿಂತಿರಲಿಲ್ಲ, ಯಾಕೆಂದರೆ ಗ್ರೋ ಬ್ಯಾಗಲ್ಲಿ ನಾವು ಜಾಸ್ತಿನೇ ಹೋಲ್ ಮಾಡಿರ್ತೀವಿ, ಅದರಿಂದ ಹೊರಟೋಗಿರ್ತವೆ. ಇನ್ನು ಜಾಸ್ತಿ ದಿನ ರಿಪೀಟ್ ಮಾಡದೇ ಇರೋ ಪಾಟ್ಗಳಿಗೆ ಜಾಸ್ತಿ ಹೋಲ್ ಬ್ಲಾಕ್ ಆಗೋದು. ಅದಕ್ಕೆ ನಾನು ಜಾಸ್ತಿ ಸೈಡಲ್ಲೂ ಹೋಲ್ ಮಾಡಿರ್ತೀನಿ, ಅಲ್ಲಿಂದ ಏನಾದ್ರು ಚೂಪೊಂದು ಚುಚ್ಚಿದ್ರೆ ನೀರು ಹೋಗುತ್ತೆ. ಆಮೇಲೆ ಇಲ್ಲೊಂದು ಬದನೆಕಾಯಿ, ಇದು ಗ್ರೀನ್ ನೋಡಿ, ಅದೆಷ್ಟಗದೇ ಬಂದಿದ್ದು, ನಾನು ಹಾಕಿರೋದಲ್ಲ. ಇದೊಂದು ವೆರೈಟಿ ಇದೆ ಇವಾಗ. ಆಮೇಲೆ ಇನ್ನೂ ಒಂದು ಅಲ್ಲಿ ಮಾವಿನಕಾಯಿ ಇದ್ದಾವೆ, ಇನ್ನೂ ದೊಡ್ಡವು ಆಗ್ತಾಯಿದ್ದಾವೆ, 4 ಕಾಯಿ ಏನೋ ಇದ್ದಾವೆ ಅವು. ಅದಾದಮೇಲೆ ಇಲ್ಲಿ ನೋಡಿ, ಇದರೆಲ್ಲ ಹೂವು ಆಗಿತ್ತಲ್ವ, ಸ್ವೀಟ್ ಲೆಮನ್ ಎಲ್ಲ ಉದುರೋಗಿದೆ ಮಳೆಗಾಳಿಗೆ. ಅಷ್ಟು ಚಿಕ್ಕ ಚಿಕ್ಕ ಹೂವು ಇರಲ್ಲ, ಅಷ್ಟು ಗಾಳಿ ಮಳೆ ಇತ್ತು, ತುಂಬ ಮಳೆ ಈ ಸರಿ. ಇಷ್ಟೊಂದಾಗಿದೆ. ಇನ್ನು ಏನು ಈ ಥರ ಮಳೆ ಬರ್ತಾಯಿದ್ರೆ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ ನಮಗೆ, ಹಂಗೆ ಬಿಟ್ಟಿದ್ದೀವಿ ನೋಡಿ. ಇಲ್ಲ ಹಂಗೆ ನೋಡ್ಕೊಂಬಂದೆ. ಆ ಕಡೆ ಇರೋವ್ರಿಗೆ ಇದು ನೋಡಿ ಎಲೆ ನೆನ್ನೆ ಮೊನ್ನೆ ನೋಡಿಸಿದ್ದೆ, ಸುಟ್ಟಂಗೆ ಆಗೋಗಿತ್ತು, ಇವನ್ನೆಲ್ಲ ಎಲೆ ತೆಗಿಬೇಕು ಅಂತ ಅವನ್ನೆಲ್ಲ ತೆಗೆದಿದ್ದಾರೆ ಅವರು. ಸೋಮವಾರ ಬಂದು ಅವನ್ನೆಲ್ಲ ತೆಗೆದಿದ್ದಾರೆ. ಅದರಲ್ಲಿ ಆಗಲೇ ಆಪಲ್ ಬೇರ್ತಿತ್ತು, ಹೂವನೂ ಬಿಡ್ತಾಯಿದೆ, ಎಲ್ಲ ಕಡೆ ಹೂವನೂ ಇದ್ದಾವೆ. ಈ ಥರ ಮಳೆ ಬಂದರೆ ಅವು ಕೂಡ ಹೂವು ಉದುರುತ್ತೋ ಏನೋ ಗೊತ್ತಾಗಲ್ಲ. ಆಮೇಲೆ ಇದೆಲ್ಲ ನಲ್ಲಿಕಾಯಿ, ಕಿರುನಲ್ಲಿಕಾಯ್ದು, ಸೀತಾಫಲನೂ ಅಷ್ಟೇ, ಎಲ್ಲ ಹೂವು ಉದುರೋಗಿದೆ ಅನಿಸುತ್ತೆ ನನಗೆ. ಚಿಕ್ಕ ಚಿಕ್ಕದಾಗಿ ಹೂವು ಇದ್ವು ಎಲ್ಲ ಕಡೆ ಹಣ್ಣಿನ ಗಿಡದಾಗ, ಎಲ್ಲ ಉದುರೋಯ್ತು. ಆಮೇಲೆ ಇನ್ನೊಂದು ದಾಳಿಂಬೆ ಗಿಡ ಆ ಸೈಡ್ ಇಡೋವರೆಗೂ ಕಾಯಿಗಳು ಚೆನ್ನಾಗೇ ಇದ್ವು. ಇಲ್ಲಿ ತಂದಿಟ್ಟ ಮೇಲೂ 2 ದಿನ ಚೆನ್ನಾಗಿದ್ವು. ಆದಮೇಲೆ ಇದು ಹಿಂದೆ ಆಗೋಯ್ತು. ಆಪಿ ಮುಂದೆ ಇರುತ್ತಲ್ವ, ನೋಡಿಲ್ಲ ಇದು ನೋಡಿ. ಆಗಲೇ ಅಳಿಲು ತನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಚಿಕ್ಕ ಕಾಯಿಗಳೇ ಆಗಲೇ ಕಚ್ಚಿ ಕಚ್ಚಿ ತಿಂತಾ ಇದ್ದಾವೆ. ಇವಾಗ ಸದ್ಯಕ್ಕೆ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಜೋಡಿಸ್ಬೇಕಾದ್ರೆ ಆ ದಾಳಿಂಬೆ ಗಿಡಗಳು ಮನೆ ಹತ್ರ ಬರೋಂಗೆ ಕಣ್ಣಿಗೆ ಕಾಣಂಗೆ ಇಟ್ಕೋಬೇಕು. ಇಲ್ಲಿ ಅರ್ಶಿಣದ್ದು ಟಬ್ಗಳಾಗೆಲ್ಲ ಸೊಪ್ಪು ದೊಡ್ಡದಾಗ್ತಾಯಿದೆ, ಅರ್ಶಿಣನೂ ಅದ್ರ ಜೊತೆಗೆ ಬೆಳೀತಾ ಇದೆ. ಹಿಂಗೆ ನೋಡ್ಕೊಂಬಂದೆ ಎಲ್ಲಾರು ನಿಂತಿದೆಯಾ ಅಂತ ನೋಡಿ, ನಿಂತಿರೋದನ್ನು ನಮ್ಮ ಅಳಿಯಂಗೆ ಹೇಳಿ ಆ ನೀರು ಬಗ್ಸಿದ್ವಿ. ಯಾಕೆಂದರೆ ಇಷ್ಟೊತ್ತಾಗಿ ಎಲ್ಲ ಪಾಟಲ್ಲೂ ನೀರು ಇಳಿದೋಗಿದೆ, ಇದೊಂದರಲ್ಲಿ ಐತೆ ಅಂದಾಗ ಹೋಲ್ ಬ್ಲಾಕ್ ಆಗಿರುತ್ತೆ ಅಂತಲೇ ಅರ್ಥ. ಇದು ಕೆಳಗಡೆ ಮಾತ್ರ ಚಿಗುರಿದೆ, ನೀರು ಜಾಸ್ತಿ ಆಗ್ಬಿಟ್ಟಿದೆ. ಇದು ಸತ್ತೋಗಿರೋ ಗಿಡ, ಇದು ಯಾವುದು ಅಂತ ಗೊತ್ತಾಗಲ್ಲ. ಒಟ್ಟು ಜೀವಂತವಾಗಿದೆ, ಕೆಳಗಡೆ ಚಿಗುರಿದೆ, ಮೇಲ್ಗಡೆ ಎಲ್ಲ ಒಣಗಿದ್ರು ಚಿಗುರಿದೆ, ಅದರಲ್ಲಿ ನೀರು ನಿಂತಿದೆ. ಇವಾಗ ಆ ಸಣ್ಣ ಚಿಗುರು ಬೇರನ್ನು ಕೊಳೆತ್ರೆ ಕಷ್ಟ ಅಂತ ಅದನ್ನು ತೆಗೆದೆ. ಅದು ಬಗ್ಸಿದ್ವಿ, ನಿಧಾನವಾಗಿ ಬಗ್ಗಿಸ್ಬೇಕು ಮೇಲ್ಗಡೆ ನೀರೆಲ್ಲ ಹೋಗಂಗೆ. ಆಮೇಲೆ ದಿನ ನೋಡ್ಕೋಬೇಕು ಮೂರು. ಇವಾಗ ಸದ್ಯಕ್ಕೆ ಏನು ಮಾಡೋಕೆ, ರೀಪಟ್ ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲಲ್ಲ. ಡೈಲಿ ಈ ಥರ ಮಳೆ ಬಂದಾಗ ಮಾತ್ರ ಆ ಪಾಟ್ಗಳು ಗಮನವಿಟ್ಟು ಯಾವ್ಯಾವ ನೀರು ನಿಂತಿದ್ದಾವೋ ಅವನ್ನೆಲ್ಲ ಗಮನ ಇಟ್ಟು ನೋಡ್ಕೊಂಡು ನೀರು ದಿನ ತೆಗಿತಾ ಇರಬೇಕಾಗುತ್ತೆ. ಮಳೆ ನಿಂತ ಮೇಲೂ ಒಂದೆರಡು ದಿನ ಅಂಥ ಪಾಟ್ಗಳಿಗೆ ನೀರು ಕೊಡಲೇಬಾರ್ದು, ಯಾಕೆಂದರೆ ಒದ್ದೆ ಅಂಶ ತುಂಬ ಇರುತ್ತೆ. ಅದರಿಂದ ಒಂದೆರಡು ದಿನ ಮಳೆ ನಿಂತ್ರೂ ಆ ಥರ ನೀರು ನಿಂತಿರೋ ಪಾಟ್ಗಳಿಗೆ ನೀರು ಕೊಡೋಕೆ ಹೋಗಬಾರ್ದು. ಆಮೇಲೆ ಇಲ್ಲೊಂದಿತ್ತು, ಅದನ್ನು ಹೇಳಿದೆ. ಆಮೇಲೆ ಇನ್ನೊಂದು ಬಕೀಟಲ್ಲಿ, ಅದು ದಾಸವಾಳ ಗಿಡದೇ, ಅದರಲ್ಲಿ ಇದಾಗಿತ್ತು. ಆಮೇಲೆ ಇನ್ನೊಂದು ಕಬ್ಬಿಟ್ಟಿದ್ದೆ ಟಬ್ಬು, ಅದರಲ್ಲಿ ಈ ಥರ ಮೂರಲ್ಲಿ ಏನೋ ನೀರು ನಿಂತಿತ್ತು. ಎಲ್ಲ ಹೇಳಿ ಹೇಳಿ ಬಗ್ಸ್ತಾಯಿದ್ವಿ. ಇನ್ನು ಯಾವುದ್ರಲ್ಲೂ ಅಷ್ಟು ನಿಂತಿರಲಿಲ್ಲ. ಮಳೆಗಾಲದಾಗ ಮಾತ್ರ ಇದನ್ನು ಗಮನ ಇಟ್ಟು ನೋಡ್ಕೋಬೇಕು. ನೀರು ನಿಂತು ನಾವು ಒಂದೆರಡು ದಿನ ಮಳೆ ಬರ್ತಾ ಇದೆಯಲ್ಲ, ಇನ್ನೇನು ಕೆಲಸ ಇಲ್ಲ ನೋಡಿ. ಇಲ್ಲಿ ಬಕೆಟಲ್ಲಿ ನಿಂತಿದೆ, ಅದು ದಾಸವಾಳ ಎಲ್ಲ ಒಣಗಿ ಒಂದೇ ಒಂದು ರೆಂಬೆ ಮಾತ್ರ ಚಿಗುರಿದೆ ಅಂತ ಹೇಳಿದ್ನಲ್ಲ, ಆ ಗಿಡದಲ್ಲೇ ನೀರು ನಿಂತಿದೆ. ಅದನ್ನು ಹೋಲ್ ಬ್ಲಾಕ್ ಆಗಿದೆ ಅನಿಸುತ್ತೆ. ಇನ್ನು ಮಳೆ ನಿಂತ ಮೇಲೆ ಒಂದೆರಡು ದಿನ ಬಿಟ್ಟಾದಮೇಲೆ ನೋಡ್ಬೇಕು ಅದನ್ನು. ನೋಡಿ, ಈ ಥರ ಸೈಡಿಗೆ ಹೋಲ್ ಮಾಡಿದ್ದೀವಿ, ನಿಧಾನವಾಗಿ ನೀರು ಹೋಗುತ್ತೆ. ಇವಾಗ ನಾವು ಮೇಲ್ಗಡೆ ಒಂಚೂರು ಬಗ್ಗಿಸ್ಬಿಟ್ರೆ ಇನ್ನು ಉಳಿದಿರೋ ನೀರು ಆ ಹೋಲಿಂದ ಸ್ವಲ್ಪ ಬ್ಲಾಕ್ ಆಗಿರೋ ಮಣ್ಣು ಈಚೆ ಬಂದು ನಿಧಾನವಾಗಿ ಹೊರಟೋಗುತ್ತೆ. ಇನ್ನೂ ಒಂದು ದಿನ ಎರಡು ದಿನ ಮಳೆ ಬರದೇ ಇದ್ದಾಗ ನೀರೆಲ್ಲ ಇದು ಡ್ರೈ ಆಗುತ್ತೆ, ಒಳಗಡೆ ಸರಿ ಹೋಗುತ್ತೆ. ಇರೋ ನೀರಲ್ಲೇ ಚಿಗುರು ಬೆಳೀತಾ ಇರುತ್ತೆ. ಈ ಥರ ಮಳೆಗಾಲದಲ್ಲಿ ಮಾತ್ರ ನೋಡ್ಕೋಬೇಕು. ಆಮೇಲೆ ಕೆಳಗಡೆ ಏನಾದ್ರು ನೀವು ಪಾಟ್ಗಳ ಕೆಳಗಡೆ ತಟ್ಟೆ ಇರ್ತೀರಲ್ಲ ನೀರು ಇರೋಕ್ಕೆ ಅಂತ, ಆ ತಟ್ಟೆ ಇದ್ದರೂ ಕೂಡ ತೆಗೆದು ಬಿಡಬೇಕು. ನೋಡಿ, ಇಲ್ಲೊಂದು ವೈಟ್ ಬದನೆ, ಇದನ್ನು ಅಷ್ಟೇ ನಾನು ಹಾಕಿಲ್ಲ, ಅದೇ ಬಂದಿರೋದು. ವೈಟ್ ಬದನೆ ಒಂದು, ಗ್ರೀನ್ ಒಂದು, ಇನ್ನೊಂದು ನಮ್ಮೂರ ಕಡೆ ಬದನೆಕಾಯಿ, ಅಷ್ಟು ಮೂರು ಥರ ಇದೆ ಬದನೆಕಾಯಿ. ಇವಾಗ ನಾವು ಹಾಕದೇ ಇದ್ರೂ ಅವು ಮೂರು ಥರ ಇದೆ, ಸೊಪ್ಪಿದೆ. ಆಮೇಲೆ ಮಳೆ ಬಂದ ತಕ್ಷಣವೇ ದಾಸವಾಳದ್ದು ಎಲೆಗಳು ಹೂವು ಎರಡೂ ದೊಡ್ಡವಾಗ್ತಾ ಇದ್ದಾವೆ. ನೋಡಿ ಹೆಂಗೆ ಕಡ್ದಾಕಿದೆ ಅಂತ. ಇನ್ನೂ ಚಿಕ್ಕ ಕಾಯಿ, ಕಲರು ಬಂದಿಲ್ಲ ಒಳಗಡೆ. ಎರಡು ಕಾಯಿನೂ ಕಚ್ಚಿಬಿಟ್ಟಿದೆ. ಇದ್ದಿದ್ದು ಮೂರು ಕಾಯಿ, ಮೂರೋ ನಾಲ್ಕು, ಅದರಲ್ಲಿ ಎರಡು ಕಾಯಿ ಕಚ್ಚಿಬಿಟ್ಟಿದೆ. ಇನ್ನೇನು ಮಾಡೋಕ್ಕಾಗಲ್ಲ, ಅವು ತಿನ್ನೋಷ್ಟು ದಿನ ತಿನ್ನಲಿ, ಅಲ್ಲಿಗೆ ಹೋಗೋವರೆಗೂ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ. ಇತ್ತ ಗಾರ್ಡನೆಲ್ಲ ನೋಡ್ಕೊಂಡು ಮತ್ತೆ ದಾಸವಾಳ ಒಂಚೂರು ಮಲ್ಲಿಗೆ ಹೂವು ಅಂತೂ ಮಳೆಗೆ ನೆಂದು ನೆಂದು ನೆನ್ನೆಯಿಂದ ಮಲ್ಲಿಗೆ ಹೂವು ಒಂಥರ ಕಲರೇ ಟ್ರಾನ್ಸ್ಪರೆಂಟ್ ಆಗ್ಬಿಟ್ಟಿದ್ದಾವೆ ಎಲ್ಲ. ಅವನ್ನೆಲ್ಲ ಒಂಚೂರು ಚೆನ್ನಾಗಿರೋದು ಹೂವು, ಮಲ್ಲಿಗೆ ಹೂವು ಅವು ಕಿತ್ಕೊಂಬಂದ್ವಿ. ಇನ್ನು ಶೋ ಗಿಡಗಳು ಮೊನ್ನೆನೇ ಒಂದು ಕಡೆ ಸಪ್ರೇಟ್ ಮಾಡೋಕ್ಕೆ ಹೇಳಿದ್ದೆ, ಯಾಕೆಂದರೆ ಅವನ್ನ ಸಪ್ರೇಟಾಗಿಟ್ಟರೆ ನೆರಳು ಬರೋ ಜಾಗದಾಗ ಇಡ್ಬೋದು ಅಂತ. ನೋಡಿ ಇಲ್ಲೊಂದಿದೆ, ಇಲ್ಲೊಂದಿದೆ. ಸ್ವಲ್ಪ ಹುಡುಕಿ ಹುಡುಕಿ ಅವನ್ನೆಲ್ಲ ಒಂದೇ ಕಡೆ ಸೇರಿಸಿಟ್ಕೊಂಡ್ರೆ ನಾವು ಜೋಡಿಸೋವಾಗ ಅನುಕೂಲ ಆಗುತ್ತೆ. ಇವು ಅಷ್ಟೇ ವರ್ಷಕ್ಕೊಂದು ಸರಿ ಬಿಡುತ್ತಲ್ಲ ಅಂಬರೀಷ್ ಲಿಲ್ಲಿ, ಅವನ್ನೂ ಅಷ್ಟೇ ಹೂವು ಆಗೋಗಿದೆ ಇನ್ನು, ಅವನ್ನು ಒಂದು ಕಡೆ ಇಟ್ಬಿಡ್ಬೇಕು ಹಿಂದೆಯೇ. ಹೂವು ಬಿಡೋವೆಲ್ಲ ಮುಂದೆ ಇಡ್ಬೇಕು. ನೋಡಿ ಇಲ್ಲೊಂದಿದೆ ಸ್ಪೈಡರ್ ಪ್ಲ್ಯಾಂಟು.